Appu fan Lakshman ಹೇಳಿಕೆ. ದರ್ಶನ್ ಅಭಿಮಾನಿ ಅನಿಸಿಕೊಂಡವರು ಫೇಕ್ ಪೇಜ್ಗಳಲ್ಲಿ ದೊಡ್ಡ ಮನೆಯ ಎಲ್ಲರ ಬಗ್ಗೆ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಾರೆ. ಇವರನ್ನ ಗಡೀಪಾರು ಮಾಡಬೇಕು. ಫೇಕ್ ಐಡಿ ಅದಕ್ಕೆ ಕಮಿಷನರ್ಗೆ ಕಂಪ್ಲೇಂಟ್ ಮಾಡೋಕೆ ಬಂದಿದ್ದೀವಿ. ಅಶ್ವಿನಿ ಮೇಡಮ್ ಈಗಾಗಲೇ ಬೇಜಾರಲ್ಲಿ ಇದ್ದಾರೆ. ಪದೇ ಪದೇ ಅವರನ್ನ ಬೀದಿಗೆ ತರ್ತಾರೆ. ಈ ತರ ಕೆಟ್ಟದಾಗಿ ಮಾಡೋದೇನೆ ಕೆಲಸ, ಏನ್ ಸಿಗುತ್ತೆ ಅದರಲ್ಲಿ? ಇದು ಫ್ಯಾನ್ಸ್ ವಾರಲ್ಲ, ಆದ್ರೂ ಕೂಡ ಯಾಕೆ ಹೀಗೆ ಮಾಡ್ತಾರೆ ಗೊತ್ತಿಲ್ಲ. ಯುವ ರಾಜ್ಕುಮಾರ್ ಯುವ ಪಿಕ್ಚರ್ಗೆ ಕೆಟ್ಟದಾಗಿ ಮಾಡ್ತಾರೆ, ಪೈರಸಿ ಮಾಡ್ತಾರೆ, ಏನ್ ಲಾಭ ಇದೆ ಇದರಿಂದ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಎಲ್ಲರ ಫ್ರೇಮಲ್ಲೇ ವಿಡಿಯೋ ಮಾಡ್ತಿದ್ಯಾ?
ಈ ಮೂರ್ನಾಲ್ಕು ದಿನದಿಂದ ಕೆಲವು ಪೇಜ್ಗಳಲ್ಲೆಲ್ಲ ಫೇಕ್ I ಡಿಗಳು ಇಟ್ಕೊಂಡು ಕಜಾಪಡೆ, ಆಮೇಲೆ ಯಾವುದೋ ಡಿ ಬಾಸ್ ಸೋಜರು ಕೆಲವು ಪೇಜ್ಗಳೆಲ್ಲ ಇದೆ. ಅದನ್ನೆಲ್ಲ ಪೇಜ್ಗಳು ಜೆರಾಕ್ಸ್ಗಳು ಪ್ರತಿಯೊಂದು ತೊಗೊಂಡಿದ್ದೀವಿ. ಅದರಿಂದ ಯಾಕಂದರೆ ನಾವು ಪಕ್ಷಿ ಹಿಡ್ದಾಗಲ್ಲ, ಅವ್ರನ್ನ ಹಿಡ್ದಾಗ ಆವಾಗ ಏನು ಹೇಳ್ತಾರೆ ದರ್ಶನ್ ಫ್ಯಾನ್ಸ್ಗಳು, ಏ ನಮ್ಮವರಲ್ಲ ನಿಮ್ಮವರಲ್ಲ ಅಂತ ಹೇಳ್ತಾರೆ. ಆಮೇಲೆ ಹಿಡಿದ ಮೇಲೆ ತಿರ್ಗಾ ಇದೇ ಕೆಲಸ ಮಾಡ್ತಾಯಿದ್ದಾರೆ. ಅದರಿಂದ ನಾವು ಕಮಿಷನರ್ ಆಫೀಸ್ಗೆ ಇದು ಸ್ಟ್ರಾಂಗಾಗಿ ಒಂದು ಕಂಪ್ಲೇಂಟ್ ತೊಗೊಂಡು.
ಸರ್, ಈಗ ದರ್ಶನ್ ಫ್ಯಾನ್ ಮತ್ತೆ ಪುನೀತ್ ಫ್ಯಾನ್ ಮಧ್ಯೆ ಕಿಡಿಯ ಬೆಂಕಿ ಹಚ್ಚೋದಕ್ಕೆ ಯಾರಾದ್ರೂ ಬೇಕು ಅಂತ ಮಾಡ್ತಿರ್ಬೋದಾ ಅಂತ?
ಖಂಡಿತ ಯಾರು ಬೇಕಂತಲ್ಲ ಸರ್, ಕೆಲವರು ಇದ್ದಾರೆ ಆಯಿತಾ, ಕೆಲವ್ರು ಇರೋದ್ರಿಂದನೇ ಈ ಥರ ಆಗ್ತಾ ಇರೋದು. ಅದರಿಂದ ನಮ್ಮ ಫ್ಯಾನ್ಸ್ ವಾರ್ ಆಗ್ತಾ ಇರೋದು, ಅದು ಅದರಿಂದ ಕ್ಯಾ ಫ್ಯಾನ್ಸ್ ವಾರ್ ಆಗ್ತಾ ಇರೋದು. ಅದಕ್ಕೆ ಇದನ್ನು ಇದಕ್ಕೆಲ್ಲ ಒಂದು ಕಡಿವಾಣ ಆಗಬೇಕಂತ ಹೇಳ್ಬಿಟ್ಟು ನಾವು ಕಮಿಷನರ್ ಆಫೀಸ್ಗೆ ಒಂದು ಕಂಪ್ಲೇಂಟ್ ಕೊಡೋಕೆ ಬಂದಿದ್ವಿ. ಯಾಕಂದರೆ ಇದು ಹಿಂಗೆ ಬಿಟ್ಕೊಂಡು ಹೋದರೆ ತುಂಬ ಆಗ್ತೈತೆ. ಈಗ ಮೊನ್ನೆ ಇವರನ್ನು ಯುವ ರಾಜ್ಕುಮಾರ್ ಮೂವಿ ರಿಲೀಸ್ ಆದಮೇಲೆ ಎಷ್ಟು ಫೈರೇಜ್ ಮಾಡಿದ್ದಾರೆ ಅಂದರೆ, ಓಪನಾಗಿ ಹೇಳ್ತೀನಿ, ದರ್ಶನ್ ಅಭಿಮಾನಿಗಳ ಫೈರೇಜ್ ಮಾಡಿರೋದು ನಮ್ಮ ಹತ್ರ ಪ್ರೂಫ್ ಮಾಡಿ ಸಿಗಾಕೊಂಡಿದ್ದಾರೆ.
ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು ಸರ್ ತಾವು?
ಕಮ್ಮಿ ಐವ ಎಲ್ಲ ಸೇರಿಸ್ಬಿಟ್ಟು ಕೊಡ್ತಾ ಇದ್ದೀವಿ ಅದರಿಂದನೇ ಆಯಿತಾ.
ಓಕೆ ಸರ್.
ಯಾಕಂದರೆ ಐ ಡಿಗಳು ಇದ್ದಾವೆ, ಅವ್ರು ಯಾರ್ಯಾರಿಗೆ ಹಾಕಿ ಲಿಂಕ್ಗಳು ಕಳಿಸಿ ನೂರು ರೂಪಾಯಿ ಯಾರೋ ನೂರು ರೂಪಾಯಿ ಕಲೆಕ್ಷನ್ ಮಾಡ್ತಾ ಇರೋದು ಪ್ರತಿಯೊಂದು ಮಾಡಿದ್ದಾರೆ. ಆದರೆ ಪಿಕ್ಚರ್ ಚೆನ್ನಾಗಿದೆ, ಇವ್ರು ಎಷ್ಟೇ ಪೈರಸಿ ಮಾಡಿದ್ರು ಪಿಕ್ಚರ್ ನೋಡೇ ನೋಡ್ತಾರೆ, ಅದಂತೂ ಮಿಸ್ ಆಗಲ್ಲ.
ತಮ್ಮ ಹೆಸರು ಸರ್?
ಇದ್ರ ಬಗ್ಗೆ ಅಲ್ಲ.
ಬೇಕು ಬೇಕು ಅಂತ ಮಾಡ್ತಾನೆ ಇದ್ರೆ ನಾವು ಸುಮ್ಮನೆ ಇರೋಕ್ಕಾಗಲ್ಲ.
ಒಂದು ಪಿಕ್ಚರ್ ಮಾಡೋಕ್ಕೆ ನಾ ನಾಲ್ಕೈದು ವರ್ಷ ಟೈಮ್ ತೊಗೊತಾರೆ. ಇವ್ರು ಹತ್ತು ನಿಮಿಷಕ್ಕೆ ಇರೋ ಇದು ಮಾಡ್ತಾ ಇದ್ದಾರೆ.
ಬಳಿಕ ಅಪ್ಪು ಅಭಿಮಾನಿ ಅಂಜಿ ಹೇಳಿಕೆ. ಮೂರ್ನಾಲ್ಕು ದಿನದಿಂದ ಫೇಕ್ ಪೇಜ್ಗಳಲ್ಲಿ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಾ ಇದ್ದಾರೆ. ಅವರನ್ನ ಹಿಡಿದಾಗ ನಾವಲ್ಲ ಅಂತಾರೆ, ಮತ್ತೆ ತಿರುಗಾ ಇದೇ ಕೆಲಸ ಮಾಡ್ತಾರೆ. ಕೆಲವರು ಇದ್ದಾರೆ, ಅವರೇ ಈ ತರ ಮಾಡೋದು.
ದರ್ಶನ್ ಅಭಿಮಾನಿಗಳು ಯುವ ಸಿನಿಮಾದ ಪೈರಸಿ ಮಾಡ್ತಿದ್ದಾರೆ. ಗಜಪಡೆ ವೈರಲ್ ಆದ್ಮೇಲೆ ಸುದೀಪ್ ಮತ್ತು ದರ್ಶನ್ ಫ್ಯಾನ್ಸ್ಗೆ ತಂದಿಗ್ಬೇಕು ಅಂತ ಸುದೀಪ್ ಹೆಸರು ಹಾಕಿದ್ದಾರೆ.
ಕರ್ಸ್ಬೇಕು, ಕರ್ಸ್ಬಿಟ್ಟು ಕುಂಡ್ರಿಸ್ಬಿಟ್ಟು ಎಲ್ಲ ಮಾತಾಡಬೇಕು.
ಬ್ರ್ಯಾಂಡೇ ಮಾಡ್ಬೇಕು ಅವ್ರನ್ನ.
ವಾಣಿಜ್ಯ ಮಂಡಳಿ ಅವರು ವಾಣಿಜ್ಯ ಮಂಡಳಿ ಇದ್ರೂ ಸತ್ತಂಗೆ.
ಏನಕ್ಕೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದು?
ಸರ್, ದರ್ಶನ್ ಅಭಿಮಾನಿಗಳು ಅನ್ಸ್ಕೊಂಡಿರೋ ಕೆಲವರು ಯಾರೋ ಗಜಾಪಡೆ ಅದು ಇದು ಅಂತ ಪೇಜ್ ಕ್ರಿಯೇಟ್ ಮಾಡಿಕೊಂಡು ಫೇಕ್ I ಡಿಲಿ fake I ಡಿಲಿ up Appu ಅವ್ರ ಬಗ್ಗೆ, ಮೇಡಮ್ ಬಗ್ಗೆ, ಯುವ ರಾಜ್ಕುಮಾರ್ ಬಗ್ಗೆ, ಅಣ್ಣವ್ರ ಕುಟುಂಬದ ಬಗ್ಗೆ ಭಾರಿ ಕೆಟ್ಟದಾಗ ಹಾಕ್ತಾರೆ, ಭಾರಿ ಕೆಟ್ಟದಾಗ ಹಾಕ್ತಾರೆ ಅವ್ರ ಬಗ್ಗೆ ಎಲ್ಲ.
centre centre frame ಮಧ್ಯದಲ್ಲಿ ನೋಡಿ, ಮಧ್ಯದಲ್ಲಿ ನೋಡಿ.
ಅದಕ್ಕೆ ನಾವು ಒಂದು ಕಂಪ್ಲೇಂಟ್ ಮಾಡೋಣ ಅಂತ ಕಮಿಷ್ನರ್ ಹತ್ರ ಬಂದಿದ್ದೀವಿ. ಇವ್ರನ್ನೆಲ್ಲ ಗಡೀಪಾರು ಮಾಡ್ಬೇಕು ಸರ್. ಪದೇ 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 ಇದೇ ಮಾಡ್ತಾರೆ ಇವರು. ಎಷ್ಟು ಸಲ ಹೇಳೋದು, ನಾವು ಸೈಬರ್ ಕ್ರೈಮ್ಗೆಲ್ಲ ಅಲ್ಲೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಸಿಗ್ದವ್ರಿಗೆ ಹೇಳೆಲ್ಲ ಕಳ್ಸಿದ್ದೀವಿ ಈ ಥರ ಎಲ್ಲ ಹಾಕ್ಬಾರ್ದು ಅಂತ. ಹ್ಞೂ ಅಂತಾರೆ, ತಿರ್ಗಾ ಇದ್ಯಾವ ಫೇಕ್ I ಡಿಗಳು ಮಾಡ್ಕೋತಾರೆ, ಈ ಥರ ಮಾಡ್ತಾರೆ, ಎಲ್ಲರಿಗೂ ಸುಮ್ಮನೆ ತೊಂದರೆ ಕೊಡ್ತಾರೆ ಎಲ್ಲ.
ಅವ್ರೇನೋ ಅಭಿಮಾನಿಗಳ ಏನು ಕತೆ?
ಸರ್, ಈಗ ಆ ಐ ಡಿಗಳು ಯಾರು ಸರ್, ಯಾರ್ದು ಯೂಸ್ ಮಾಡಿ?